ಚಿಕನ್ ಸಾರು ಮಾಡಲು ಇಲ್ಲಿ ಅರ್ಧ ಕಿಲೋ ಚಿಕನ್ ಇದೆ. ಇದಕ್ಕೆ ಒಂದು ಎರಡು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ, ಒಂದು ಹತ್ತು ಕಾಳುಮೆಣಸು, ಸ್ವಲ್ಪ ಚಕ್ಕೆ, ಒಂದಿಟ್ಟು ಕಲ್ಲು ಹೂವು ಸ್ವಲ್ಪ, ಒಂದು ಏಲಕ್ಕಿ, ಒಂದು ನಾಲ್ಕು ಲವಂಗ, ಸ್ವಲ್ಪ ಮಸಾಲೆ ಐಟಮ್ಸ್ ಅಷ್ಟೇ, ಗರಂ ಮಸಾಲೆ ಐಟಮ್ಸು. ಮೊದಲಿಗೆ ಒಂದು ಟೊಮೊಟೊವನ್ನು ಕಟ್ ಮಾಡಿ, ಒಂದು ಟೊಮೊಟೊ ಮಿಕ್ಸಿಗೆ ಖಾರದ ಪುಡಿ ಮತ್ತು ಧನಿಯಾ ಹಾಕಿ ಮಿಕ್ಸಿ ಮಾಡ್ಕೊಬರ್ಬೇಕು. ಇದನ್ನು ನೈಸಾಗಿ ಮಿಕ್ಸಿ ಮಾಡ್ತೀನಿ. ಪಾತ್ರೆ ಇಟ್ಟು ಅದಕ್ಕೊಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಈಗ. ಈಗ ಕಟ್ ಮಾಡಿದ್ದು ಚಿಕನ್ನು. ಚಿಕನ್ ಒಂದು ಎರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈಗ ಮಿಕ್ಸಿ ಮಾಡಿದ ಮಸಾಲೆ ಇದಕ್ಕೆ ಹಾಕ್ತೀನಿ. ಈ ಮಸಾಲೆಯಲ್ಲಿ ಚಿಕನ್ನು ಒಂದು ಎರಡರಿಂದ ಮೂರು ನಿಮಿಷ ಬೇಯಲ್ಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಉಪ್ಪು. ಚಿಕನ್ ಬೇಯ್ತಾ ಇದೆ ಆ ಕಡೆ. ಅಷ್ಟರಲ್ಲಿ ಇದಕ್ಕೊಂದು ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ದು. ಇದಕ್ಕೊಂದು ಹತ್ತು ಕಾಳು ಮೆಣಸು, ಒಂದು ಮೂರು ಪೀಸ್ ಚಕ್ಕೆ, ಒಂದೆರಡು ಲ ಒಂದು ಲವಂಗ, ಎರಡು ಏಲಕ್ಕಿ, ಚೂರು ಜಾಪತ್ರೆ, ಸ್ವಲ್ಪ ಕಲ್ಲು ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫ್ರೈ ಆಗಿದೆ. ಒಂದು ಕಟ್ ಮಾಡಿ ಟೊಮೊಟೊ, ರುಬ್ಲಿಕ್ಕೂ ಒಂದು ಹಸಿದು ಹಾಕಿದ್ದು, ಒಂದು ಫ್ರೈ ಮಾಡಿ ಹಾಕೋದು. ಇದಕ್ಕೆ ಒಂದು ಇಂಚ್ ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಚಿಪ್ಪು ತೆಂಗಿನ ತುರಿ, ಇದನ್ನು ಫ್ರೈ ಮಾಡಲಿಕ್ಕೆ ಹಾಕಿದ್ದು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಸಾಲೆ ಎಲ್ಲ ಹುರಿದಾಗಿದೆ. ಇದೀಗ ತಣ್ಣಗಾದ ತಕ್ಷಣ ಮಿಕ್ಸಿ ಮಾಡಿ ಬೇಯ್ತಾ ಇರೋ ಚಿಕನಿಗೆ ಹಾಕಬೇಕು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕಿ ಮಿಕ್ಸಿ ಮಾಡೋದು. ಚಿಕನ್ ಚೆನ್ನಾಗಿ ಬೆಂದು ಮಸಾಲೆ ಎಲ್ಲ ಹಿಡಿದಿದೆ. ಇದಕ್ಕೆ ಮಿಕ್ಸಿ ಮಾಡಿದ ಮಸಾಲೆ ಹಾಕಿ ನೀರು ಹಾಕಿ ಕುದಿಸ್ಬೇಕು. ಚೆನ್ನಾಗಿ ನೀರು ನೀರು ಹಾಕಿ ಈ ಹದದಲ್ಲಿಟ್ಟಿದ್ದು. ಇವಾಗ ಇದನ್ನು ಚೆನ್ನಾಗಿ ಕುದಿಬೇಕು. ಈಗ ಉಪ್ಪು ಎಲ್ಲ ನೋಡಬೇಕು. ಉಪ್ಪು ಬೇಕಾದರೆ ಮತ್ತೆ ಉಪ್ಪು ಹಾಕ್ಕೋಬೇಕು. ಮುಚ್ಚಿ ಕುದಿಸೋಣ. ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಸಾರು ರೆಡಿಯಾಗಿದೆ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. Thank you.